ಚನ್ನರಾಯಪಟ್ಟಣ ತಾಲೂಕು ಸಾತೇನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಮೇಲೆ ಗ್ರಾಮ ಪಂಚಾಯಿತಿ ಸದಸ್ಯನಿಂದ ಹಲ್ಲೆಯಾಗಿದ್ದು, ಚನ್ನರಾಯಪಟ್ಟಣ ತಾಲೂಕಿನ ನಲವತ್ತೊಂದು ಗ್ರಾಮ ಪಂಚಾಯಿತಿಯ ಪಿಡಿಒಗಳು ಹಾಗೂ ಸಿಬ್ಬಂದಿಗಳು ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಹರೀಶ್ಗೆ ಮನವಿ ಸಲ್ಲಿಸಿದರು. ತಾಲೂಕು ಸರ್ಕಾರಿ ನೌಕರರ ಸಂಘ ಹಾಗೂ ನಿವೃತ್ತ ಸೈನಿಕರ ಸಂಘವೂ ಸಹ ಪಿಡಿಒ ಮೇಲೆ ಹಲ್ಲೆ ಆಗಿರುವುದನ್ನು ಖಂಡಿಸಿ ಗ್ರಾಮ ಪಂಚಾಯಿತಿ ಸದಸ್ಯನನ್ನು ಈ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿದೆ.
ಸಾವಿರದ ಇಪ್ಪತ್ತೈದರಂದು ನಾನು ಕರ್ತವ್ಯ ನಿರ್ವಹಿಸ ಎಂದಿನಂತೆ ಗ್ರಾಮ ಪಂಚಾಯತಿ ಕಚೇರಿ ಕರ್ತವ್ಯ ನಿರ್ವಹಿಸ್ತಿರ್ಬೇಕಾದ್ರೆ ಸ- ಸಮಯ ಸುಮಾರು ಒಂದು ಗಂಟೆ ಹದಿನೈದು ನಿಮಿಷಕ್ಕೆ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಯೋಗೀಶ್ ವಿ ಅಂದ್ರವರು ನಮ್ಮ ಕಚೇರಿಗೆ ನುಗ್ಗಿ ಏಕಾಏಕಿ ಒಂದು ಎನ್ ಆರ್ ಜಿ ಕಾಮಗಾರಿ ವಿಚಾರವಾಗಿ ನಾನು ಕಂಪ್ಯೂಟರ್ ಮುಂದೆ ಕೂತಿದ್ದಾಗ ನನ್ನ ಮೇಲೆ ಏಕಾಏಕಿ ತಲೆಗೆ ಮತ್ತು ಇಲ್ಲಿಗೆಲ್ಲ ಹೊಡೆದು, ಈ ಭಾಗಕ್ಕೆಲ್ಲ ಹೊಡೆದು ಏಕಾಏಕಿ ಹಲ್ಲೆ ಮಾಡಿದರು. ಅದಾದ ನಂತರ ಅವರು ಹಿಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ನಮ್ಮ ಸಿಬ್ಬಂದಿ ಬಿಡಿಸಿದ್ರು. ಹಿಡ್ಕೊಳ್ಳೋಣ ಅನ್ನೋ ಅಷ್ಟರಲ್ಲಿ ಮತ್ತೆ ಅವರು ಆಚೆ ಕಡೆ ಹೋಗಿ ತಮ್ಮ ಕಾರಿಂದ ಹಿಂದ್ಗಡೆ ಎಲ್ಲ ಹೊಡೆಯೋಕೆ ಏನಾದ್ರು ಆ ಥರ ಹುಡುಕ್ತಾರೆ. ಅವಾಗ ಏನು ಸಿದ್ಧತೆ ತಮ್ಮ ಕಾರಿಂದ ಜಾಕ್ ರಾಡನ್ನ ತಗೊಬಂದು ಅಲ್ಲಿಗೆ ಎಲ್ಲರೂ ನೂಕಿ ಮುಂದೆ ಬಂತಿದ್ದಾಗ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಸ- ಸತೀಶ್ ಅಂತ, ಟಿ ಜೆ ಸತೀಶ್ ಮತ್ತು ನಮ್ಮ ಅಧ್ಯಕ್ಷರ ಪತಿಯವರು ಹಾಗೂ ನಾವು ಗುರು ಅಂತೇಳಿ ನಮ್ಮ ನೆಟಗೆರೆ ಗ್ರಾಮ ಪಂಚಾಯತಿ ಅವರು ಚೋಳಗಾಲದ ಯೋಗೇಶು ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಾರೆ.
ಚೋಳಗಾಲ
ಇವರಲ್ಲಿ ಕುರಿಕಾಲ್ ಮಂಜುನಾಥ್ ಇವರೆಲ್ಲ ಸೇರಿ ಅವ್ರನ್ನ ತಳ್ಳಿ ತಡೆ ಹಿಡ್ದಿರ್ತಾರೆ.
ಕುರಿಕಾಲ್ ಮಂಜುನಾಥ್
ಇಲ್ಲ ಅಂದ್ರೆ ಅವರು ನನ್ನ ಮೇಲೆ ಇನ್ನೂ ಜೋರಾಗಿ ಅಟ್ಯಾಕ್ ಮಾಡ್ಬೋದಾಗಿತ್ತು. ಆ, ಇದು ಜಾಕ್ರಾಡಿಂದ ಜಾಕ್ರಾಡಿಂದ ಹೊಡೆದಿದ್ದೇ ಆಗಿದ್ರೆ ನಮ್ಮ ಪ್ರಾಣ ಹೋಗೋ ಸಂದರ್ಭನೂ ಇತ್ತು ಸರ್. ಈ ಸ ಈ ವಿಚಾರವಾಗಿ ಅವ್ರ ವಿರುದ್ಧ ಸೂಕ್ತ ಕ್ರಮ, ಕಾನೂನು ಕ್ರಮ ಆಗಬೇಕು ಅಂತ ನಾನು ಬ- ಬಯಸಿ ಈ ಏನು ಈ ಆ- ಇದು ಹಲ್ಲೆಗಳು ನಡೆದ ದೃಶ್ಯಾವಳಿಗಳು ಎಲ್ಲವ ನಮ್ಮ ಗ್ರಾಮ ಪಂಚಾಯತಿ ಕಚೇರಿ ಸ- ಅಳವಡಿಸಿದಂತಹ ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಅದನ್ನು ಆಧಾರವಾಗಿ ಇಟ್ಕೊಂಡು ಆರೋಪಿ ವಿರುದ್ಧ ಸೂಕ್ತ ಕ್ರಮ ಆಗಬೇಕು ಅಂತ ನಾನು ಆ, ಕೆ-
ಪಿ ಡಿ ಅವರವರ ಮೇಲೆ ಹಲ್ಲೆ ಆಗಿರೋ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಅಂದ್ಬಿಟ್ಟು ನಮ್ಮ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಮತ್ತು ನೌಕರರ ಸಂಘ ಚನ್ನರಾಯಪಟ್ಟಣ ಘಟಕ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಹಾಗೂ ರಾಷ್ಟ್ರೀಯ ಮಾಜಿ ಸೈನಿಕರ ಸಮನ್ವಯ ಸಮಿತಿ, ತಾಲೂಕು ಮಾಜಿ ಸೈನಿಕರ ಸಂಘ ಚನ್ನರಾಯಪಟ್ಟಣರವರು ಆ, ಆರೋಪಿಯನ್ನ ಬಂಧಿಸಬೇಕು ಅಂತ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮನವಿಯನ್ನು ಸೂಕ್ತ ಕ್ರಮಕ್ಕಾಗಿ ಸಂಬಂಧಪಟ್ಟ ಆರಕ್ಷಕ ಇಲಾಖೆಗೆ ಕಳಿಸ್ಕೊಡ್ಲಾಗ್ತದೆ. ಆ, ಈ ದ ಏನು ಆ, ಹಲ್ಲೆ ಆಗಿದೆ ಅದು ನಿಜಕ್ಕೂ ಖಂಡನೀಯ. ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ನಾನು ಕೂಡ ಈ ಮೂಲಕ ಮನವಿ ಮಾಡ್ತೀನಿ.